ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಚಿಕ್ಕರಾಂಪುರದಲ್ಲಿ ಇರುವ ಆಂಜನೇಯ ದೇವಸ್ಥಾನ ಅಂಜನಾದ್ರಿ ಬೆಟ್ಟದಲ್ಲಿ ಹನುಮಮಾಲಾ ವಿಸರ್ಜನಾ ಕಾರ್ಯಕ್ರಮವು ಅದ್ದೂರಿಯಾಗಿ ನೆರವೇರಿತು. ಹನುಮಮಾಲಾ ವಿಸರ್ಜನಾ ಕಾರ್ಯಕ್ರಮದಲ್ಲಿ ರಾಜ್ಯ ಮತ್ತು ಹೊರ ರಾಜ್ಯದಿಂದ ಲಕ್ಷಾಂತರ ಹನುಮಮಾಲಾಧಾರಿಗಳು ಭಾಗವಹಿಸಿದ್ದರು. ಹನುಮಮಾಲಾಧಾರಿಯಾಗಿ ಭಾಗವಹಿಸಿದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕನಕಗಿರಿ ಕ್ಷೇತ್ರದಿಂದ ಆಕಾಂಕ್ಷಿಯಾಗಿದ್ದ ಡಿಎಂ ಧರ್ಮಣ್ಣ ಮಾತನಾಡಿ, ಪಾಂಡವರು ವನವಾಸದಿಂದ ಹೊರಬರಲು ಧರ್ಮರಾಯ ಧರ್ಮವೃತವನ್ನು ಆಚರಣೆ ಮಾಡಿದ್ದಾನೆ. ಅದೇ ರೀತಿಯಾಗಿ ಮೋದಿಜಿ ಅವರು ಈ ದೇಶದ ಮತ್ತೊಮ್ಮೆ ಪ್ರಧಾನಿಯಾಗಲಿ ಎಂದು ಈ ದೇಶದ ಯುವ ತರುಣರು ಮತ್ತು ನಾಡಿನ ಯುವ ತರುಣರು ಹನುಮ ವೃತವನ್ನು ಆಚರಣೆ ಮಾಡುತ್ತಿದ್ದೇವೆ. ಈ ದೇಶವು ಮೊದಲನೇ ಸ್ಥಾನದಲ್ಲಿ ಮುನ್ನುಗ್ಗಬೇಕಾದರೆ ಮತ್ತೊಮ್ಮೆ ಮೋದಿಜಿ ಅವರ ಕೈಯನ್ನು ಬಲಪಡಿಸಬೇಕು. ಹಾಗಾಗಿ ನಾಡಿನ ಯುವ ಮಿತ್ರರು ಒಂದಾಗಿ ಮೋದಿಜಿ ಅವರನ್ನು ಗೆಲ್ಲಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವೀರೇಶ್, ಶರಣು, ರಮೇಶ್, ವಿಜಯ್ ಕುಮಾರ್ ಸೇರಿದಂತೆ ಕನಕಗಿರಿ ಮತ್ತು ಕಾರಟಗಿ ಭಾಗದ ಹನುಮಮಾಲಾಧಾರಿಗಳು ಮತ್ತು ಡಿಎಂ ಧರ್ಮಣ್ಣ ಅಭಿಮಾನಿ ಬಳಗದವರು ಹನುಮಮಾಲಾಧಾರಿಗಳಾಗಿ ಭಾಗವಹಿಸಿದ್ದರು. ಶರಣಪ್ಪ, NKS TV4, Gangavathi.
ಮತ್ತೆ ಮರಳಿ ಬರಲಿ ಅಂತೇಳಿ ಧರ್ಮರಾಯ ಆಂಜನೇಯ ವ್ರತವನ್ನು ಮಾಡ್ತಾನೆ. ಅದೇ ರೀತಿ ಮೋದಿಜಿ ಅವರು ದೇಶದ ಪ್ರಧಾನಿ, ಮತ್ತೊಮ್ಮೆ ದೇಶದ ಪ್ರಧಾನಿ ಆಗಲಿ ಅಂತ ಈ ನಾಡಿನ ಎಲ್ಲ ಯುವ ಶಕ್ತಿಗಳು ಹನುಮ ವ್ರತವನ್ನು ಆಚರಿಸ್ತಾ ಇದ್ದಾರೆ. ಒಂದು ವೇಳೆ ಮುಂದಿನ ದಿನಗಳಲ್ಲಿ ಮತ್ತೆ ಮೋದಿಜಿ ದೇಶದಲ್ಲಿದ್ದರೆ ದೇಶ ಮುನ್ನುಗ್ತಾ ಇದೆ, ದೇಶ ಮುನ್ನುಗ್ತಾ ಇದೆ. ದೇಶ ವಿಶ್ವದಲ್ಲಿ ಮೊದಲನೇ ಸ್ಥಾನದಲ್ಲಿ ಬರ್ಬೇಕಂದ್ರೆ ಮೋದಿಜಿ ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು. ಪ್ರಧಾನಿ ಆಗಲು ದೇಶದ ಯುವ ಶಕ್ತಿಗಳು ಎಲ್ಲರೂ ಪಣ ತೊಟ್ಟು ಮೋದಿಜಿಗೆ ಬೆಂಬಲ ಸೂಚಿಸಿ ಮೋದಿಜಿ ಬಲವನ್ನು ಪಡಿಸ್ಬೇಕಂತ ಹೇಳಿ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ಕೆ ಜೈ ಶ್ರೀರಾಮ್!